ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಳ್ಳಾರಿಯಲ್ಲಿ ಕಳೆದೊಂದು ವಾರದಿಂದ ಜಿಟಿ ಜಿಟಿ ಮಳೆ. ಜಿಲ್ಲೆಯಲ್ಲಿ ಮೆಣಸಿನಕಾಯಿ ಬೆಳೆಗೆ ಕೊಳೆ ರೋಗದ ಬಾಧೆ. ಮೂವತ್ತೈದು ಸಾವಿರ ಹೆಕ್ಟೇರ್ನಲ್ಲಿ ಮೆಣಸಿನಕಾಯಿ ಬೆಳೆ ಬೆಳೆದಿರುವ ರೈತರು ಒಂದು ಎಕರೆ ಬೆಳೆಗೆ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ ರೈತರು. ಔಷಧ ಸಿಂಪಡಣೆ ಮಾಡಿದ್ರೂ ನಿಯಂತ್ರಣಕ್ಕೆ ಬಾರದ ಕೊಳೆ ರೋಗ. ನೋಡಿ, ಬಳ್ಳಾರಿಯಲ್ಲಿ ಪಾಪ ಈ ಜಿಟಿ ಜಿಟಿ ಮಳೆಯಿಂದ ಸಾಕಷ್ಟು ಸಮಸ್ಯೆ ಎದುರಾಗ್ತಾ ಇರೋದು. ಸುಮಾರು ಒಂದು ವಾರದಿಂದಲೂ ಇದೇ ತರದ ಮಳೆ ಇದೆ. ಮೆಣಸಿನಕಾಯಿ ಬೆಳೆಗೆ ಕೊಳೆ ರೋಗದ ಬಾಧೆ ಶುರು ಆಗ್ಬಿಟ್ಟಿದೆ. ಈಗ ಮೂವತ್ತೈದು ಸಾವಿರ ಹೆಕ್ಟೇರ್ನಲ್ಲಿ ಮೆಣಸಿನಕಾಯಿ ಬೆಳೆಯನ್ನ ಬೆಳೆದಿದ್ದಾರೆ ರೈತರು. ಒಂದು ಎಕರೆಗೆ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ದಾರೆ ರೈತರು. ಆದ್ರೆ ಈಗ ನೋಡಿದ್ರೆ ಕೊಳೆ ರೋಗ. ಔಷಧಿ ಸಿಂಪಡಣೆ ಮಾಡಿದ್ರು ಕೂಡ ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಕೊಳೆ ರೋಗ. ಔಷಧಿ ಸಿಂಪಡಿಸುವುದಕ್ಕೆ ಮಳೆ ಬಿಡುವು ಕೊಟ್ರೆ ತಾನೆ. ಈ ಕಡೆ ಔಷಧಿ ಸಿಂಪಡಿಸ್ತಿದ್ದಾರೆ, ಆ ಕಡೆ ಮಳೆ ಬಂದು ಎಲ್ಲವೂ ತೊಳ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ರೈತರು ಕಂಗಾಲಾಗಿದ್ದಾರೆ. ಈ ಬಾರಿ ನಾವು ಬೆಳೆದಿರುವಂತಹ ಬೆಳೆಯೆಲ್ಲ ಮಣ್ಣಿನ ಪಾಲಾಗತ್ತಾ ಅನ್ನುವಂಥ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಷ್ಟಪಟ್ಟು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಒಂದು ಎಕರೆಗೆ ಖರ್ಚು ಮಾಡಿದ್ರು ಕೂಡ ಈ ತರದೊಂದು ಪರಿಸ್ಥಿತಿ ನಿರ್ಮಾಣ ಆಗಿರೋದಕ್ಕೆ ರೈತರು ಕಂಗಾಲಾಗಿ ಹೋಗಿದ್ದಾರೆ.
ಕಳೆದ ಒಂದು ವಾರದಿಂದ ಬಳ್ಳಾರಿ ಜಿಲ್ಲೆಯಾದ್ಯಂತ ಜಿಟಿ ಜಿಟಿ ಮಳೆ ಕೂಡ ಆಗ್ತಾ ಇದೆ. ಮಳೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಕೆಲವೊಂದಿಷ್ಟು ರೈತರಿಗೆ ಖುಷಿ ಕೂಡ ಇದೆ. ಆದ್ರೆ ಮೆಣಸಿನಕಾಯಿ ಬೆಳೆದಿರುವಂತ ರೈತರಿಗೆ ಸಾಕಷ್ಟು ಸಂಕಷ್ಟ ಎದುರಾಗಿದೆ ಅಂತ ಹೇಳ್ಬೋದು. ಆ, ಮೆಣಸಿನಕಾಯಿಗೆ ಒಂದು ಕೀಟಗಳು ಕೂಡ ತಿನ್ನೋದಾಗಿರ್ಬೋದು, ಬೆಳೆ ಕಾಂಡ ಅನ್ನುವಂಥದ್ದು ಏನ್ ಬರುತ್ತೆ ಅವೆಲ್ಲದರಿಂದ ಸಂಪೂರ್ಣವಾಗಿ ಈಗ ಮೆಣಸಿನಕಾಯಿ ಕೂಡ ಹಾಳಾಗ್ತಾ ಇದೆ. ನಾವೀಗ ನಿಮ್ಗೆ ತೋರಿಸ್ತಾ ಇದ್ದೀವಿ, ಆ, ಬಳ್ಳಾರಿ ತಾಲೂಕಿನ ಶ್ರೀಧರಗಡ್ಡೆ ಅನ್ನುವಂತ ಊರೇನಿದೆ ಆ ಊರದ ಪಕ್ಕದ ಗ್ರಾಮದ ಜಮೀನಲ್ಲಿ ನಾವು ಇರುವಂತದ್ದು. ಸಂಪೂರ್ಣವಾಗಿ ಈ ಮೆಣಸಿನಕಾಯಿಯನ್ನ ಕಳೆದ ಒಂದು ವಾರದ ಹಿಂದೆ ಅಷ್ಟೇ ಸಸಿಯನ್ನ ನಾಟಿ ಮಾಡಿರುವಂತದ್ದು. ಆದ್ರೆ ನಾಟಿ ಮಾಡಿರುವ ಈ ಸಸಿಗಳು ನಿರಂತರ ಜಿಟಿ ಜಿಟಿ ಮಳೆಯಿಂದಾಗಿ ತೇವಾಂಶವನ್ನ ಹಿಡ್ಕೊಂಡು ಮತ್ತು ಬೆಳೆ ಕಾಂಡ ಅನ್ನುವಂತ ಏನು ರೋಗ ಬಿದ್ದಿರೋದ್ರಿಂದಾಗಿ ಸಾಕಷ್ಟು ಇಲ್ಲಿ ಸಂಪೂರ್ಣವಾಗಿ ಹಾಳಾಗ್ತಾ ಇದೆ. ನೋಡ್ತಾ ಇದ್ರಿ, ಈಗಿರುವಂತ ಈ ಮೆಣಸಿನಕಾಯಿ ಹಸಿರು ಬಣ್ಣವನ್ನ ಇರಬೇಕಾಗಿತ್ತು. ಆದ್ರೆ ಈ ಹುಳಗಳು ನಿರಂತರವಾಗಿ ಕಾಂಡವನ್ನ ಹಾಳು ಮಾಡ್ತಾ ಇದ್ರಿಂದಾಗಿ ಹಳದಿ ಬಣ್ಣಕ್ಕೆ ಕೂಡ ಬಂದಿರುವಂತದ್ದು ಮತ್ತು ಕಾಂಡದ ತತ್ವ ಏನು ಫಲಿತಾಂಶ ಏನಿರುತ್ತೋ ಅದೆಲ್ಲವೂ ಕೂಡ ನಶಿಸಿ ಹೋಗಿ ಅಲ್ಲೇ ಮುರಿದು ಬೀಳುವಂತ ಪರಿಸ್ಥಿತಿ ಕೂಡ ಎದುರಾಗಿದೆ. ಸಾಕಷ್ಟು ಸಾಲ ಸೂಲ ಮಾಡಿ ಬೆಳೆದಿರುವಂತ ಈ ರೈತರಿಗೆ ನಿರಂತರವಾಗಿ ಈ ರೀತಿಯಾದಂತಹ ಸಂಕಷ್ಟಗಳು ತಲುಪ್ತಾನೆ ಇದೆ. ಎಷ್ಟು ಸಮಸ್ಯೆ ಆಗ್ತಾ ಇದೆ ನಿಮಗೆ?
ಸಮಸ್ಯೆ ಅಂದರೆ ಹೇಳಲಾರ ತೀರದಷ್ಟು ಸಮಸ್ಯೆ ಆಯ್ತು ಸರ್. ಈಗೇನಾಗೈತೆ, ನಾವು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡೀವಿ. ಮಾಡಿದ್ನೆಲ್ಲ ಮಾಡಿದ್ಮೇಲೆ ಮತ್ತೆ ಈಗ ಎಕರೆಗೆ ಹದಿನೈದು ಸಾವಿರ ರೂಪಾಯಿ ಮತ್ತೆ ಖರ್ಚು ಮಾಡ್ತಾ ಇದ್ವಿ. ಎರಡನೇ ಸಾರಿ ಕೂಡ ಏಳು, ಒಟ್ಟು ಟೋಟಲ್ ನೋಡ್ರಿ ಸರ್, ಇಲ್ಲಿವರೆಗೆ ಎಕರೆಗೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಖರ್ಚು ಮಾಡೀವಿ. ಇನ್ನು ಇದ್ರ ಇದ್ರಿಂದ ಏನೂ ಇಲ್ಲ ಸರ್. ಇದು ಇನ್ನು ಅದನ್ನ ಸ್ಟಡಿ ಆಗೋಕ್ಕೆ ಭಾಳ ಟೈಮ್ ತಗೋತದೆ. ಜಿಟಿ ಜಿಟಿ ಮಳೆಯಿಂದ ಹಿಡಿದು ತೇವಾಂಶ ಜಾಸ್ತಿ ಆಗಿ ನಮ್ಮ ಪರಿಸ್ಥಿತಿ ಹೇಳತ್ತಿಲ್ಲ ಪರಿಸ್ಥಿತಿ ಇದು ನಿಂತ್ಕೊಂಡಿವಿ. ಯಾವ ಇಷ್ಟು ಆದರೂ ಕೂಡ ನಾವು ಈಗ ಎರಡು ವರ್ಷದಿಂದ ಹಿಡಿದು ಹೋದ ವರ್ಷಕ್ಕೆ ಈ ವರ್ಷ ಕಂಪೇರ್ ಮಾಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಬೇರೆ ಬೆಳೆಗಳಿಗೆ ಹಾಕೊಂಡಿವಿ. ಇದ್ದೊಂದು ಸ್ವಲ್ಪ ಬೆಳೆಗೂ ಕೂಡ ಈ ಪರಿಸ್ಥಿತಿ ರೋಗಗಳು ಕಾಡಕತ್ತಾವ. ಇದಕ್ಕಾಗಿ ನಾವು ಭಾಳ ಸಂಕಷ್ಟಕ್ಕೀಡಾವ ಸರ್. ಇದಕ್ಕೆ ಎಲ್ಲ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆಗಳು ಇದಕ್ಕೆ ಸ್ಪಂದಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ.
ಆ, ಎಷ್ಟು ಎಕರೆ ಹಾಕಿದ್ರಿ? ಈಗ ಎಷ್ಟು ಕೂಲಿ ಕಾರ್ಮಿಕರನ್ನ ಇಲ್ಲಿ ತಂದು ಕೆಲಸ ಮಾಡಿಸ್ತಾ ಇದ್ದೀರಾ? ಎಷ್ಟು ಕಷ್ಟ ಆಗ್ತಿದೆ ನಿಮ್ಗೆ?
ಸರ್, ನಾವೀಗ ಇದು ಎರಡೂವರೆ ಎಕರೆ ಹಾಕಿದೀವಿ ಸರ್. ನಾವು ಎರಡೂವರೆ ಎಕರೆಗೆ ದಿವಸ ಐದು ಮಂದಿ, ಹತ್ತು ಮಂದಿ, ಹದಿನೈದು ಮಂದಿ ಹೊಲದ ಕೆಲಸ ಮಾಡಕ್ಕೆ ಹಂಗೆ ಕಂಟಿನ್ಯೂ ಆಗಿ ಬರ್ತಾ ಇದೀವಿ. ಆದ್ರೆ ಇದು ಒಂದೊಂದೇ ಐಟಮ್ ಒಂದೊಂದೇ ಓದಂಗೆಲ್ಲ ಓದಂಗೆಲ್ಲ ಹಿಂಗೆ ಖರ್ಚು ಮಾಡ್ತಾನೆ ಇದೀವಾಗಲೇ ಒಂದು ಕೆಲಸ ಆಗ್ತಾ ಇಲ್ಲ ಇದು. ಇದರಿಂದ ನಾವು ಏನು ಮಾಡಕ್ಕನ್ನೋದು ಅರ್ಥನೇ ಆಗವಲ್ದು. ಕೆಲಸ ಮಾಡಕ್ಕೂ ಕೈ ಬಿಟ್ಬಿಡ್ಬೇಕು ಅನ್ಕೊಂಡಿದೀವಿ. ಇದರಿಂದ ನಾವು ಮೂವತ್ತು ಸಾವಿರ ರೂಪಾಯಿ, ಇಪ್ಪತ್ತೆಂಟು ಸಾವಿರ ರೂಪಾಯಿ ಸಾಗುವಳಿ ಮಾಡ್ತಾ ಇದೀವಿ. ಇದರಿಂದ ಮತ್ತೆ ಇದು ಸಸಿತ ಬಂದು ಹಚ್ಚಿನ ತಟ್ಟಿಗೆಲ್ಲ ನಲವತ್ತು ಸಾವಿರ ಖರ್ಚು ಬರುತ್ತೆ. ಅದರಿಂದ ಮತ್ತೆ ಇದಕ್ಕೆ ಗೊಬ್ಬರ, ಹುಳ, ಮದ್ದು ಎಲ್ಲ ಸೇರಿ ಒಂದೂವರೆ ಲಕ್ಷ, ಎರಡು ಲಕ್ಷ ತನಕ ಖರ್ಚು ಬರುತ್ತೆ. ಇದರಲ್ಲಿ ಇದೇ ಫಸ್ಟ್ ಫಸ್ಟ್ ಏನು ಶಿವನಾಥ್ ಹಚ್ಚಿದ್ರಾಗಲೇ ಇಷ್ಟ ಆದ್ರೆ ಮುಂದೆ ಬೆಳೆಸಿದಂಗೆ ನಾವಂತ ಆಲೋಚನೆ ಮಾಡ್ತೀವಿ. ಇದರಿಂದ ನಮ್ಗೆ ಹಿಂದೆ ಬೇರೆ ಏನಿಲ್ಲ. ಇದರಿಂದ ಬೆಂಬಲ ಬೆಲೆ ಬಂದ್ರೂ ಒಂದು ಉಳಿಯುತ್ತೆ. ಇಲ್ಲ ಅಥವಾ ಇದಕ್ಕೆ ಏನೇನೋ ಒಂದು ಮಾಹಿತಿ ಕೊಟ್ಟು ಖರ್ಚು ಮಾಡಕ್ಕೆ ಈ ತರ ಖರ್ಚು ಮಾಡ್ರಿ ಅಂದ್ರೆ ಆ ತರ ಮಾಡ್ಬೋದು. ಆ ಖರ್ಚಿಗೆ ತಕ್ಕಂಗೆ ಇವ್ರು ಬೆಲೆ ಬೆಲೆ ಮಾಡಿಕೊಟ್ರೆ ಕೆಲಸನೂ ನಡೀತೆ. ಏನೊಂದು ಇಲ್ಲ ಅಂದ್ರೆ ಹಿಂಗೆ ಬೇಸ್ಕೊಂತ ಬೇಸ್ಕೊಂತ ನಾವೆಲ್ಲ ರೊಕ್ಕ ತಗೋಬೇಕು, ಲೆಕ್ಕ ಆಗ್ಬೇಕು.
ನನ್ನೊಟ್ಟಿಗೆ ರೈತರು ಕೂಡ ಮಾತನಾಡ್ತಾ ಇದ್ರು. ಸಾಕಷ್ಟು ಸಂಕಷ್ಟದಲ್ಲಿ ಬೆಳೆದಿರುವಂತ ಈ ಮೆಣಸಿನಕಾಯಿಗೆ ನಾವು ಸಾಕಷ್ಟು ಖರ್ಚು ಕೂಡ ಮಾಡ್ತಾ ಇದ್ವಿ. ಆದ್ರೆ ಈ ಬಾರಿ ಈ ಮೆಣಸಿನಕಾಯಿ ಬೆಳೆಯನ್ನ ತೆಗೆದುಕೊಂಡ್ರು ಕೂಡ ನಮಗೊಂದು ಒಳ್ಳೆ ಬೆಂಬಲ ಬೆಲೆಯನ್ನು ಕೂಡ ಕೊಡ್ತಾ ಇಲ್ಲ. ಹೀಗಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಮೆಣಸಿನಕಾಯಿ ಬೆಳಿಬೇಕು ಬೇಡವೋ ಅನ್ನುವಂತ ಚಿಂತೆ ನಮಗಾಗಿದೆ ಅಂತ ಹೇಳಿ ಟಿವಿ ಫೈವ್ ಜೊತೆಗೆ ತಮ್ಮ ಅಳಲನ್ನ ಹೇಳ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿವಿ ಫೈವ್, ಬಳ್ಳಾರಿ.